ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ ನೋಡ್ರಿ, ಹಸ್ಬೆಂಡ್ ಜೋಡಿ ಅಂಡ್ ಅರವಿಂದ್ ಜೋಡಿ ಬ್ಲಾಗ್ ಸ್ಟಾರ್ಟ್ ಮಾಡಕ್ ಅಂತೀನಿ. ಅರವಿಂದ್ ನೋಡ್ರಿ, ಬೆಳಗ್ಗೆನ ಇವತ್ತು ಬರ್ಕೊಳಕ್ ಅಂತಾನ. Very good Arvind.
ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಬರ್ಯಾಕತ್ತ ನಾನು ಹೇಳವ?
ಯಾಕೆ ಬರ್ಕತ್ತ ಇವತ್ತು? ಮತ್ ಇನ್ನೊಂದ್ ಏನಾದ್ರೆ ಇವತ್ತು ಸ್ಕೂಲ್ ಹಾಲಿಡೇ ಐತಿ.
ಇಲ್ಲ.
ಮತ್ತ
ಈಗ 10 ಗಂಟೆ ಟ್ಯೂಷನ್ ಐತೆ ಒಂದು.
ಹೌದು.
ಎದ್ದು ಕೂಡಲೇ ಬರ್ಯಾಕತ್ತಾನ.
ಹಾ, ಬರ್ಕೊ ಬರ್ಕೊರಪ್ಪ.
ಅವ್ನು ಕಳಿಸ್ಬಾ ಅವ್ನು ಹೋಗಿ ಟ್ಯೂಷನ್ಗೆ.
ಕಳಿಸ್ ಬರ್ಬೇಕು. ಸೊ ಈಗ ನೋಡ್ರಿ, ನಮ್ದು ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಆಗೈತಿ.
ನಾನು ಸುಟ್ಟಿ ಇಲ್ಲಪ್ಪ.
ನಿಮ್ ಪಪ್ಪನ್ ಸುಟ್ಟಿ ಇಲ್ಲ ಬಿಡು. ಸೊ ಅನ್ವಿತ ಏನೋ ಮಲ್ಕೊಂಡ ನೋಡ್ರಿ. ಆಕಿಂದು ಎಷ್ಟ್ ಗಂಟೆಗೆ ಐತೆ ಟ್ಯೂಷನ್? ಆಕಿನ ಏನ್ ಹೇಳಿಲ್ಲ. ಆಕಿದ ಎಷ್ಟಕ್ಕೈತಿ?
ಆಕೆ 10:11 ಹೋಗ್ತಾಳ.
ಫುಲ್ ಡೇ ಐತಿ, ಏನ್ ಮಾಡೈತಿ ಆಕಿ?
Full day.
So ಈಗ ನೋಡ್ರಿ.
ಆಕಿಂದ ಸ್ಕೂಲ್ ಇಲ್ಲ.
ಸ್ಕೂಲ್ ಇಲ್ಲ, ಆಕಿಂದು ಹಾಲಿಡೇ ಐತಿ. ಇವತ್ ಯಾಕೆ ಹಾಲಿಡೇ ಐತಿ ಅರವಿಂದ್? ಹಾ, ಅರವಿಂದ್.
ಅರವಿಂದ್, ಇವತ್ತು ಯಾಕೆ ಹಾಲಿಡೇ ಐತಿ ಸ್ಕೂಲ್? ಹಾ, ನೋಡಿ, ನೀನ್ ಹೇಳೈತಿ.
ನೀನ್ ಹೇಳ್ತಿಲ್ಲ, ನೆನ್ಪಿಟ್ಕೋಬೇಕ.
ಎಸ್.ಎಂ. ಕೃಷ್ಣ ಮಾಜಿ ಮುಖ್ಯಮಂತ್ರಿ.
ಎಸ್.ಎಂ. ಕೃಷ್ಣ.
ಮಾಜಿ ಮುಖ್ಯಮಂತ್ರಿ. ಅರವಿನ, ಇವತ್ತ ಹಾಲಿಡೇ ಯಾಕೆ ಕೊಟ್ಟತಿ ಸ್ಕೂಲು? ಗೊತ್ತಿಲ್ಲ. ಎಸ್.ಎಂ. ಕೃಷ್ಣ ಅವರದಲ್ಲ, ಅವರು ಇವತ್ತ ಡೆತ್ ಆಗಿದ್ದಾರೆ. ಡೆತ್ ಅಂದ್ರ ಸತ್ತಿದ್ದಾರೆ. ಅವರು ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ.
ಈ ಪ್ರೆಸೆಂಟ್ ಅಲ್ಲ ಅರವಿನ.
ಈ ಪ್ರೆಸೆಂಟ್.
ಸೊ ಎಸ್ ನೋಡ್ರಿ, ಈಗ ಬೆಳಗ್ಗೆನ ಈಗ ರೊಟ್ಟಿ ಮಾಡಕಂತೀನಿ. ಹಸ್ಬೆಂಡ್ ಬುತ್ತಿ ಬೇಕು. ಅಂಡ್ ಈಗ ಪಲ್ಯ ನಿನ್ ರೆಡಿ ಆಗಕ್ಕಂತೈತಿ. ಸೊ ನೋಡ್ತಿರ್ಬೋದು, ಇವತ್ತು ಪಲ್ಯ ಏನ್ ಮಾಡೈತಿ ಅಂತಂದ್ರ ಸೋರೆಕಾಯಿ ಪಲ್ಯ ಮಾಡೈತಿ ನೋಡ್ರಿ. ಸೊ ಅದಕ್ಕೆ ಈಗ ಹಸ್ಬೆಂಡ್ ಕೊಬ್ಬರಿ ಅದು ತುರಿದು ರುಬ್ಬಿ ಹಾಕಂತಾರ. ನಾನು ಈಗ ಪಟ್ನ ರೊಟ್ಟಿ ಮಾಡ್ತೀನಿ. ಸ್ಕೂಲ್ ಎಲ್ಲ ಏನೋ ನಾಷ್ಟ ಏನೋ ಮಾಡಿಲ್ಲ. ಸೊ ಏನ್ ನಾಷ್ಟ ಮಾಡೋದಪ್ಪ ಅಂತೇಳಿ ಎದ್ದಾಗಿಂದ ವಿಚಾರ ಮಾಡಕಂತೀನಿ. ಎದ್ದಾಗಿಂದಲ್ಲ, ಆಕ್ಚುಲಿ ನಿನ್ನೆ ನೈಟಿಂದ ವಿಚಾರ ಮಾಡಕಂತೀನಿ. ಪುಳಿಯೋಗರೆ ಮಾಡೋದಿತ್ತು ಇವತ್ತು. ಆಕ್ಚುಲಿ ಪುಳಿಯೋಗರೆ ಪ್ಯಾಕೆಟ್ ಖಾಲಿ ಆಗ್ಯಾವು, ತರ್ಸ್ಕೊಂಡ್ ಮಾಡ್ಬೇಕು. ಸ್ಕೂಲುನು ಹಾಲಿಡೇ ಐತಿ, ನೋಡೋಣ. ಸಾಂಬಾರು ನಿನ್ನೆ ಸ್ಪೆಷಲ್ ಸಾಂಬಾರ್ ಮಾಡಿದ್ನಲ್ಲ, ನೆಲ್ಲಿಕಾಯಿ ಅದು ಹಾಕ್ಬಿಟ್ಟು, ಸೊ ಅದ ಸಾಂಬಾರ್ ಐತಿ. ಸಖತ್ ಟೇಸ್ಟ್ ಆಗೈತೆ ಅಂತ ಅಂದ್ ಹೇಳ್ಬೋದು. ಚಲೋ ಆಗಿತ್ತಿಲ್ಲ?
ಚಲೋ.
ಇನ್ನೂ ಒಂದೆರಡು ತುತ್ತು ಜಾಸ್ತಿ ತಿಂದ್ವಿ ಅಂತಂದ್ ಹೇಳ್ಬೋದು. ನಿನ್ನೆ ಅಷ್ಟ್ ಚಲೋ ಆಗಿತ್ತು. ಸೊ ಅದ ಇನ್ನೂ ಸ್ವಲ್ಪ ಐತಿ, ನೋಡೋಣ. ಮಧ್ಯಾಹ್ನ ಹೆಂಗ್ ಖಾಲಿ ಆದ್ರ ನೈಟ್ ಏನಾದ್ರು ಮಾಡಿದ್ರ ಆಯ್ತು. ಅರುಣ್ ಅಂತೂ ಈಗ ಬರ್ಕೊಳಕಂತಾನ.
ಸೊ ಅನ್ವಿತಂದ ಏನು ಫುಲ್ ಡೇ ಏನಾದ್ರು ಇತ್ತಂತಂದ್ರ ಒಮ್ಮೆಗೆ ರಾತ್ರಿ ಬರ್ತಾಳಕಿ. ಕೋಚಿಂಗ್ ಕ್ಲಾಸ್ ಹಾಕಿವಿ ಆಕಿಗೆ.
1 ಗಂಟೆ ಕಣ ಬಂದ್ಬಿಡ್ತಾನೆ.
1 ಗಂಟೆಕನ್ನ ಬಂದ್ಬಿಡ್ತಿ. ಹಾಂ, ಓಕೆ. ನಾನು ಈಗ ಮತ್ತೆ ಅವ್ರದ್ದು ಟ್ಯೂಷನ್ ಐತಲ್ಲ, ಫ್ರೆಂಡ್ಸ್ ಅವರು ಟ್ಯೂಷನ್ ಹೋಗೋರಾಗ ನಾನು ರೊಟ್ಟಿ ಮನೆ ಕೆಲಸ ಎಲ್ಲ ಮುಗಿಸ್ಕೋಬೇಕು.
ನಂಗೆ ಕರ್ಕೊಂಬರಕ್ಕ, ನನ್ನನ್ನು ಕರ್ಕೊಂಬರಕ್ಕ
ಹಾಂ, ಹಂಗೆ ಕರ್ಕೊಂಬರಕ್ಕೆ ನಾನು ಬರ್ತೀನಿ ಮತ್ತೆ.
ಎಷ್ಟು ಗಂಟೆಗೆ ಬರ್ತೀನಿ?
ಸೊ ಈಗ ರೊಟ್ಟಿ ಮಾಡ್ತೀನಿ. ಪಲ್ಯಕ್ಕಂತೂ ಹಸ್ಬೆಂಡ್ ಕೊಬ್ಬರಿ ರುಬ್ಬ ಹಾಕಿದ್ರು. ಇವತ್ತು ನಾಷ್ಟ ನೋಡೋಣ, ಮಾಡೋದಕ್ಕಾಯ್ತು ಮಾಡೋದಾಗೋದಿಲ್ಲ, ಏನಾಗುತ್ತೋ ನೋಡೋಣ ಅಂತ. ಫಸ್ಟ್ ಹಸ್ಬೆಂಡ್ ಟೈಮ್ ಆಗುತ್ತಾ. ಸೊ ಅವರು ಈಗ
ಸರಿ, ನಾನು ಸ್ನಾನ ಮಾಡ್ತೇನೆ.
ಡ್ಯೂಟಿಗೆ ರೆಡಿಯಾಗಿ ಹೋಗ್ತಾರ. ಅನ್ವಿತ ಅಂತಿನ ಮಲ್ಕೊಂಡಳ. ಸೊ ಆಕಿ ಕೇಳಕಿದು ಮತ್ತೆ ಯಾವಾಗ ಐತೆ ಮತ್ತೆ? 11 ಗಂಟೆಗೆ ಇರ್ಬೋದು ಮೇ ಬಿ. ಮೊನ್ನೆ 11 ಗಂಟೆಕನ್ನ ಇತ್ತು. ಸೊ ಸ್ಕೂಲ್ ರಜಾ ಇದ್ದಾಗ ಒಟ್ಟ ಜಲ್ದಿ ಹೋಗೋದಿರ್ತೈತಿ ಟ್ಯೂಷನ್ಗೆ.
ದಿನ ನಾವು ಮೊದಲು ದಿನ ಎಷ್ಟು ಗಂಟೆಗೆ ಹೋಗ್ತಿದ್ವಿ?
ಮೊದಲು 11 ಗಂಟೆಕ.
ಅಂದ್ರೆ 11 ಗಂಟೆ ಕಳಿಸ್ಬೇಕು.
ನೀನು ನೀರು ಕುಡಿದ ಎದ್ ಕೂಡ್ಲೆ ಒಂದ್ ಗ್ಲಾಸ್ ಫಸ್ಟ್ ಎದ್ ಕೂಡ್ಲೆ ಒಂದ್ ಗ್ಲಾಸ್ ನೀರ್ ಕುಡಿ ಡ್ಯೂಟಿ.
ನಾ ಕುಡ್ದನ್.
ತಗೋ ಈಗ ನನ್ನ ಎದ್ರಿಗೆ ಕುಡಿ ಈಗ. ಸೊ ಈ ಹೀಟ್ ಆಗ್ಬಿಟ್ಟೈತೆ ನೋಡ್ರಿ ಆಲ್ರೆಡಿ.
ಏನ ಏನ ನೀರ ನೀರು ಕುಡಿಸಿನಾಳ.
ನೀರು. ಸೊ ಈಗ ನನಗೂ ಒಂದ್ ಸ್ವಲ್ಪ ನೋಡ್ರಿ ಇಲ್ಲಿ ಕೆಂಪಾಗಿ ಗುಳಿ ಅದೈತಿ ಹೀಟಿಗೆ, ಅರಿವಿನಗೂ ಅದೈತಿ.
ಬಲೂನ್ ಮಮ್ಮಿ, ನಿನ್ನೆ ರಾತ್ರಿ ಬಲೂನ್ ಗತೆ ದೊಡ್ಡದಾಗಿತ್ತು.
ನೀರನ್ನ ಕುಡಿಯಂಗಿಲ್ಲ. ಇವಾಗೂ ಇಲ್ಲಿ ಸೇಮ್ ತುಟಿ ಒಳಗನ ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದು ಗುಳಿ ಅದೈತಿ. ನೀರ್ ಕುಡಿಬೇಕು. ಇವ ಅಂಕರ್ ಒಟ್ಟ ನೀರ್ ಕುಡಿಯಂಗಿಲ್ಲ ನೋಡ್ರಿ.
ತೋರ್ಸು, ನಂಗೆ ಕಾಣಿಸ್ತದ.
ಇದ್ರಾಗ ಕಾಣಂಗಿಲ್ಲ, ಕನ್ನಡ ನೋಡ್ಕೊ ಹೋಗು. ಅಲ್ಲೈತ್ ನೋಡ್.
ಇಲ್ಲ ಇಲ್ಲ. ಸ್ಲೋ ಪೇಪರ್.
ಸೊ ನೋಡ್ರಿ ಈಗ ಸೋರೆಕಾಯಿ ಪಲ್ಯ ರೆಡಿ ಆಯ್ತು. ಸೊ ನೋಡ್ತಿರ್ಬೋದು ಕುದಿಯಾಕಂತೈತಿ. ಇನ್ನೊಂದು ಸ್ವಲ್ಪ ಕುದಿಬೇಕು. ಕೈಯಾಡ್ಸ್ಕೊಂತಾನೆ ಇರ್ಬೇಕು, ಇಲ್ಲ ಅಂದ್ರೆ ಜಲ್ದಿ ಹೊತ್ತೆ ಬಿಡ್ತೈತಿ ಇದು ಸೋರೆಕಾಯಿ ಪಲ್ಯ. ಈಗ ರೊಟ್ಟಿ ಮಾಡಕ್ಕೂ ಎಲ್ಲ ಹಿಟ್ಟು ನಾದ್ಕೊಂಡಿನಿ. ಇನ್ನೊಂದು ಸ್ವಲ್ಪ ಸರ ಸರ ನಾದ್ಕೊಂಡು ರೊಟ್ಟಿ ಮಾಡ್ಬೇಕು.
ಉಯ್.
ಹೋಗಿ ನೀ ಬರ್ಕೊ ಹೋಗ್ಸರಿ. ಎಸಿಗೆ ನೋಡ್ರಿ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಇವಾಗಂತೂ ಬೆಳಗ್ಗೆನೇ ಮಾಡಿಬಿಡ್ತೀನಿ ರೊಟ್ಟಿ. ಮೊದಲೆಲ್ಲ ಮಧ್ಯಾಹ್ನ ಮಾಡ್ತಿದ್ದೆ. ಸೊ ಇವಾಗ ನಾಷ್ಟ ಮಾಡ್ಕೊತ, ಪಲ್ಯ ಮಾಡ್ಕೊತ, ಮಕ್ಕಳು ಸ್ಕೂಲ್ಗೆಲ್ಲ ರೆಡಿ ಮಾಡ್ಕೊತ, ಅವ್ರನ್ನ ಕಳಿಸ್ಕೊಂತ, ಹಸ್ಬೆಂಡ್ ಡ್ಯೂಟಿಗೂ ಮತ್ತು ಬುತ್ತಿಗೆ ಬೇಕಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಮಾಡಿದ್ರೆ ನಡೆಯಂಗಿಲ್ಲ ಅಂತಂದು ಸೊ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಎಲ್ಲ ಕೆಲಸನೂ ಒಂದೇ ಟೈಮ್ಗೆ ಆಗ್ಬಿಡ್ತಾವೆ ನೋಡ್ರಿ. ಬ್ರೇಕ್ಫಾಸ್ಟ್ ಬಂತು ಮತ್ತು ಆಫ್ಟರ್ನೂನ್ ಲಂಚ್ ಬಂತು. ಸೊ ಎಲ್ಲ ಒಂದೇ ಸರ್ತಿಗೆ ಆಗ್ಬಿಡ್ತಾವೆ. ಕೆಲಸನೂ ಜಲ್ದಿ ಆದ್ರೆ ನಮಗೂ ಏನೊಂದು ರೀತಿ ನಮ್ಗೆ ಖುಷಿ ಅನಿಸ್ತೈತಿ, ಕೆಲಸ ಜಲ್ದಿ ಆಯ್ತಲ್ಲ ಅಂಥೇಳಿ. 9, 9:30 ಅಷ್ಟೊತ್ತಿಗಂತೂ ಅಡುಗೆ ಕೆಲಸ ಆಗಿಬಿಡ್ತದೆ. ಅದ್ರ ನಂತರ ನಾನು ನೋಡ್ರಿ ಬಟ್ಟೆ ತೊಳೆಯೋದು ಮತ್ತು ನಾಷ್ಟ ಮಾಡೋದು, ಸೊ ನಂದು ಸ್ನಾನ. ಸೊ ಇದು ಲೇಟ್ ಆಗಿಬಿಡ್ತೈತಿ. ಆಮೇಲೆ ಸಣ್ಣ ಪುಟ್ಟ ಅದು ಇದು ವಿಡಿಯೋ ಒಳಗೆ ಎಡಿಟಿಂಗ್ ಅಂಥೇಳಿ ಕುಂತ್ಬಿಡ್ತೇನೆ. ಸೊ ರೊಟ್ಟಿ ಮಾಡ್ಕೊತ ಹಂಗೆ ಸೈಡ್ ಪಲ್ಯನ ಮತ್ತು ಹೊತ್ತು ಬರೋದಲ್ಲ, ತಿರ್ಕೊಂತ ರೊಟ್ಟಿ ಮಾಡಕ್ಕಂತೀನಿ. ಅರುಣನು ಹೋಮ್ವರ್ಕ್ ಮಾಡಕ್ಕಂದಿದ್ದ, ಹೋಮ್ವರ್ಕ್ ಆಯಿತು ಅಂಥೇಳಿ. ಸೊ ಅವನು ಹೋದ ನೋಡ್ರಿ. ನಾನು ಅನ್ವಿತನು ಎಬ್ಬಿಸ್ಬೇಕು, ಅಕ್ಕಿಂದನು ಟ್ಯೂಷನ್ ಐತಂತ. ಆ್ಯಂಡ್ ಹಸ್ಬೆಂಡನ್ನು ಸ್ನಾನಕ್ಕೆ ಹೋಗ್ಯಾರ, ಅವರು ಈಗ ರೆಡಿಯಾಗಿ ಡ್ಯೂಟಿಗೆ ಹೋಗ್ತಾರ. ಎಸ್, ಈಗ ನೋಡ್ತಾ ಇರ್ಬೋದು ಹಸ್ಬೆಂಡ್ ಅಂತೂ ಮಸ್ತ್ ಟಿಪ್ ಟಪ್ಪಾಗಿ ರೆಡಿಯಾಗಿ ಡ್ಯೂಟಿಗೆ ಹೊಂಟಾರ ನೋಡ್ರಿ. ನಾಷ್ಟ ಎಲ್ಲ ಮಾಡಿಕೊಂಡು ಮೊನ್ನೆ ಏನು ಗಿಫ್ಟ್ ಕೊಡಿಸಿದ್ನಲ್ಲ, ಜಾಕೆಟ್. ಸೊ ಆ ಜಾಕೆಟ್ ಹಾಕೊಂಡಾರ, ಮಸ್ತ್ ಕಾಣಕಂತಾರ ನೋಡ್ರಿ. ನನಗಂತೂ ಹೀರೋ ಹೀರೋ ರೀತಿನ ಕಾಣಕಂತಾರ. ಎಸ್, ಈಗ ನೋಡ್ರಿ, ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ಸೊ ನಮ್ದು ಇಷ್ಟು ರೊಟ್ಟಿ ಇಟ್ಟೈತಿ ಇನ್ನು. ಸೊ ಮಕ್ಕಳು ಏನು ಮಾಡಕತ್ತಾರ ನೋಡೋಣ ಬರ್ರಿ. ಸಾಂಬಾರ್ನು ಬಿಸಿ ಮಾಡಕ್ಕೆ ಇಟ್ಟೇನಿ. ಅನ್ವಿತಾ, ನಿಮ್ಮ ಪಪ್ಪ ನೋಡಿ ಸಿಂಗ ತಿಂದು ಹಂಗ ಇಟ್ಟಾಗ ಸಿಪ್ಪೆ ಅದನ್ನ ಕ್ಲೀನ್ ಮಾಡು. ಅರ್ಬಿ ಮಾಡ್ಸಕತ್ತಿ. ಅರ್ವಿ ನೋಡ್ರಿ, ಅಲ್ಲಿ ಹಾಸ್ಗಿ ಒಣಕಂತಾನ ಬಾಲ್ಕನಿ ಒಳಗ. ಅವ್ರಕ್ಕ ಕೆಲಸ ಕೊಟ್ಟಾಳ ಅವನಿಗೂ. ಹ್ಞೂ, ನೀನು ಚಂದಾಗ ಮಡಿಸಿ ಯಾರ್ಯಾರು ಭೀ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲಿ ಇಡು ಅನು. ಸೊ ನೋಡ್ರಿ, ಅನ್ವಿತಾ ಇವತ್ತು ಈ ರೀತಿ ರಂಗೋಲಿ ಹಾಕ್ಯಾಳ. ಬಾಗಲ್ ಮ್ಯಾಗ ಈ ರೀತಿ ಹಾಕ್ಯಾಳ ನೋಡ್ರಿ ಇವತ್ತು ರಂಗೋಲಿ. ಹೆಂಗೈತೆ ಅಂತ ಹೇಳ್ರಿ. ಸೊ ನಂದು ಈಗ ರೊಟ್ಟಿ ಮಾಡೋದೈತೆ ನೋಡ್ರಿ ಫ್ರೆಂಡ್ಸ್. ಇನ್ನು ನಾಷ್ಟ ಮಾಡಬೇಕು. ಏನಪ್ಪ ನಾಷ್ಟ ಮಾಡೋದು ಅಂತೇಳಿ ಹಂಗ ವಿಚಾರ ಮಾಡುವಾಗ ರೊಟ್ಟಿ ಮಾಡಕ್ಕಂತಿದ್ದೆ. ಇಲ್ಲೇ ಕಣ್ಣೆದ್ರಿಗೆ ಎರಡು ಎಗ್ ಇದ್ದು. ಸೊ ಎರಡು ಎಗ್ ನೋಡಿ, ಓಕೆ, ಇವತ್ತು ಎಗ್ ರೈಸ್ ಮಾಡ್ಬಿಡೋಣ. ಸೊ ನಾನಂತೂ ಒಮ್ಮೆ ಅಂದ್ರೆ ಒಮ್ಮೆ ಎಗ್ ರೈಸ್ ಮಾಡಿಲ್ಲ. ಸೊ ಫಸ್ಟ್ ಟೈಮ್ ಮಾಡಕ್ಕಂತೀನಿ. ಅಂದ್ರೆ ಎಗ್ ಬುರ್ಜಿ ಮಾಡ್ತೀನಲ್ಲ, ಸೊ ಅದೇ ರೀತಿನ ಮಾಡೋಣ ಎಗ್ ರೈಸ್ ಅಂತೇಳಿ. ಒಂದು ನಿಮಿಷ, ಸೆಲ್ಫಿ ಸ್ಟಿಕ್ ಹಾಕ್ಬಿಡ್ತೀನಿ.
ಅದಕ್ಕ ಉದ್ದುದನು.
ಸೊ ಎಗ್ ರೈಸ್ ಮಾಡ್ಕೊಳಕ ಈಗ.
ಮಮ್ಮಿ, ಎಗ್ ಭಾಳ ತುಟ್ಟಿಯಾಗಿದಾವ.
ಹೌದಾ? ಎಷ್ಟು?
15 ರುಪೀಸಿಗೆ ಎರಡು.
15 ರುಪೀಸ್ ಎರಡು. ಮೊದಲು ಎಷ್ಟಿತ್ತು?
6 ರುಪೀಸಿಗೆ ಒಂದು.
ನೋಡ್ರಿ, ತುಟ್ಟಿ ಆಗಿದಾವ ಅಂತ ಅನ್ವಿತ ಹೇಳಕತ್ತಾಳ.
ಈಗ 7, 7.5 ರುಪೀಸಿಗೆ ಒಂದು.
ಸೊ ನಾವು ಎಗ್ ರೈಸ್ ಮಾಡ್ಕೋಬೇಕು ಅಂತ ಹೇಳಿ ಅನ್ಕೊಂಡ ಎರಡ ಎಗ್ ಇದ್ದು. ಸೊ ಅನ್ವಿತಾ ಮತ್ತೆ ಹೋಗಿ ಎರಡು ಎಗ್ ತಗೊಂಬರಕ್ ಅಂತೇಳಿ ಹೇಳಿದೆ ನೋಡ್ರಿ. ಹೋಗಿ ತಗೊಂಬಂದ ಅಂಗಡಿಗೆ ಹೋಗಿ.
ಅದ್ರ ಒಂದ್ ಇನ್ನೊಂದ್.
ಎಷ್ಟು ರೂಪಾಯಿ ಇತ್ತು ಮಾತ್ರ? 7 ರೂಪಾಯಿ ಇತ್ತ? 7 ರುಪೀಸ್?
ಇಲ್ಲ, 6 ರುಪೀಸ್ ಇತ್ತ, 6.
ಒಮ್ಮೆ ನಮಗೆ 1 ರೂಪಾಯಿ ಏರ್ಸ್ಬಿಟ್ರನ?
5, 6 ಇತ್ತ.
ಒಂದೊಂದ್ ಅಂಗಡಿ ಸ್ವಲ್ಪ ಕಮ್ಮಿ ಇರ್ತಾವ, ಅಲ್ಲಿ ಮುಂದೆ ಹೋದ್ರೆ ಸ್ವಲ್ಪ ಕಮ್ಮಿ ಐತಿ. ಸೊ ಅರ್ವಿನ ನೋಡ್ರಿ, ಆಮ್ಲೆಟ್ ಮಾಡ್ಕೊಡ್ಬೇಕಂತ. ಸೊ ಎಗ್ ಒಡದ್ ಹಾಕೊಂಡಂತಾನ.
ಅಲ್ಲಿ ಮುಂದ
ಸೊ ಒಡದ್ ಹಾಕೊಂಡಾನ. ಇದಕ್ಕೆ ಏನೇನ್ ಹಾಕ್ಯಾನ? ಎಲ್ಲ ಹಾಕಿ ಅರ್ವಿನ? ಎಲ್ಲ ಅವನ ಹಾಕಿಟ್ಟೋಗ್ಯ ನೋಡ್ರಿ. ಹಾ, ದೊಡ್ಡ ಹಿರೋಗತ್ತೆ. ಟ್ಯೂಷನ್ 10 ಓ ಕ್ಲಾಕಿಗೆ ಐತಿ ಅಂತ ಜಲ್ದಿ ರೆಡಿ ಮಾಡಿ ಕಳ್ಸಂದ.
ನಾನು ನಂದ ಜೀರಿಗೆ ಮತ್ತೆ ಕಷ್ಟ.
ಇದಕ್ಕೆ ಏನೇನ್ ಹಾಕಿ? ಜೀರಿಗೆ ಒಂದ್ ಹಾಕಿನ? ಉಪ್ಪು ಏನ್ ಒಂದ್ ಮಾಡ ಸುರ್ದಿನ?
ಇಲ್ಲ.
ಖಾರ?
ಖಾರ ಹಾಕಿಲ್ಲ.
ನೋಡ್ರಿ, ನಾವೊಂದು ಮಾಡಿದ್ರ ತಾನೊಂದ್ ಬಗಸ್ತಾನ ಅರ್ವಿನ. ಸೊ ನಾವ್ ಮಾಡಿದ್ ತಿನ್ನಂಗಿಲ್ಲ, ಇಂಥ ಮಗ ಅದಾನ.
ಅವತ್ತಿನ
ನಾವ್ ಆಮ್ಲೆಟ್ ಮಾಡ್ಕೊಂಡ್ರ ಅವ ಕುದ್ಸಿದ್ದೆ ಕೇಳ್ತಾನ ನೋಡ್ರಿ. ಒಟ್ಟು ಉಲ್ಟಾ ಪಲ್ಟಾ. ಹಿಂಗ್ ಉಲ್ಟಾ ಪಲ್ಟಾ ಆದ್ರ ನಂಗೆ ಸಿಟ್ಟ ಬರ್ತೈತಿ ನನಗೆ. ಸರಿ.
ಯಾವಾಗ ಎಗ್ ರೈಸ್?
ಮೊದ್ಲೆಲ್ಲ ನಾವ್ ಆಮ್ಲೆಟ್ ಹಿಂಗ್ ಮಾಡ್ಕೊಂಡಾಗ ನನ್ಗೆ ಕುದ್ಸಿದ್ ಬೇಕು ನನ್ಗ ಅಂತಿದ್ದ.
ಅವಾಗ ನಂಗ
ಉಳ್ಳಾಗಡ್ಡಿ ಏನೋ ಬೇಡ ಅಂತ ನೋಡ್ರಿ ಫ್ರೆಂಡ್ಸ್, ಪ್ಲೇನ್ ಆಮ್ಲೆಟ್ ಬೇಕಂತ ಇವಾಗ. ಸೊ ಫಸ್ಟ್ ಇವಾಗ ಆಮ್ಲೆಟ್ ಮಾಡ್ಕೊಟ್ಬಿಡ್ತೀನಿ.
ಎಲ್ಲಾ ಕಡೆ ಮಾಡವನ್ನ.
ಫ್ರೆಂಡ್ಸ್ ಇನ್ನು ಕಾಯ್ದು ಕೂತಾರೇನ. ಏನ?
ಸರಿ ಆಗಲ್ಲ ಅದು.
ಯಾಕಕ್ಕ?
ಮಾಡ್ತೀನಿ ತಡಿ ನಾ ಎಲ್ಲ.
ಅವು ದೊಡ್ಡದು ಬೇಕ, ತಳ್ಳಂಗಿರ್ಬೇಕ.
ತೆಳ್ಳಂತಂದ್ರ ಏನು ರುಚಿನ ಇರಲ್ಲ. ಅತಿ ತೆಳ್ಳಗ್ ಮಾಡಿದ್ರ. ಉಪ್ಪು ಎಟೆಟ್ ಹಾಕ್ಯಾನ ಏನೋ, ನಾನು ಅಂಕರ್ ನೋಡೇ ಇಲ್ಲ.
ಮತ್ತ ಇಲ್ಲೇ ಅಡಿಗೆ ಮನ್ಯಾಗನ ಇದ್ದಿಲ್ಲ ಮಮ್ಮಿ?
ನಾನು ಹೊರಗೆ ಹೋಗಿದ್ನಲ್ಲ ಒಂದ್ ಸ್ವಲ್ಪ, ಅಲ್ಲಿ ಹೊರಗೆ ಹೋಗಿ ಬರುವಾಗ ಇದು ಈ ಕಿತ್ವಿ ಮಾಡ್ಯಾನ ಇದನ್ನ. ಸೊ ಈಗ ಅರವಿಂದ್ ಆಮ್ಲೆಟ್ ಅಂತ ರೆಡಿ ಆಗತೈತಿ. ಒಂದ್ ಸ್ವಲ್ಪ ಕಾಯ್ಬೇಕಂತಾರೆ ಇದನ್ನ. ಅಂಡ್ ಈಗ ನೋಡ್ರಿ, ಎಗ್ ರೈಸ್ ಮಾಡಕ್ಕೆ ಉಳ್ಳಾಗಡ್ಡಿ ಟೊಮೆಟೊನ ಕಟ್ ಮಾಡ್ಕೊಂಡೀನಿ. ಹಸಿಮೆಣಸಿನ್ಕಾಯಿ ಒಂದಿಲ್ಲ. ಸೊ ಅಚ್ಕಾರದ ಪುಡಿ ಹಾಕಿ ಮಾಡ್ತೀನಿ. ಒಂದು 3 ಎಗ್ ತಗೊಂಡಿನಿ. ಸೊ ಬಾಯಿ ಗುಳ್ಳೋದು ಹೇಳೋದು ಅಂತಂದ್ರೆ ಹೀಟ್ ಆದ್ರನ ಹೇಳ್ತಾವು. ಸೊ ನೀರದು ಕಮ್ಮಿ ಕುಡಿದ್ರ ಹಂಗಾಗತ್ ನೋಡ್ರಿ.
ಮತ್ತು ಮೊಸರು ಹಾಕೊಂಡಾರ ಬರೇ ಮತ್ತ ಮಮ್ಮಿ ಅವರ.
ಯಾರು?
ಇನ್ನೊಟ್ಟು ಹೀಟ್ ಆಕೈತಿ ಮೊಸರು ಅಟ್ಟ ಹಾಕೊಂಡ್ರ.
ಮಜ್ಜಿಗೆ ಮಾಡ್ಕೊಂಡ್ ಕುಡಿಬೇಕು. ಸೊ ಮಜ್ಜಿಗೆ ಮಾಡ್ಕೊಂಡ್ ಕುಡಿಯಾಕಂತಂದು ಮೊಸರು ತರ್ಸೆ ನೋಡ್ರಿ, ಅರ್ಧ ಲೀಟರ್ ಮೊಸರನ್ನ ತರ್ಸೇನಿ. ಸೊ ಅರ್ವಿನು ನಾನು ಎಲ್ಲಾರು ಕುಡಿದ್ರತ್ತ ಅಂತೇಳಿ.
ಮತ್ತ ಅನ್ನದಾಗದು ಹಾಕೊಂಡ್ ತಿನ್ಬೋದು ಮಜ್ಜಿಗೆ ಹಾಕೊಂಡ. ಇವಾಗ ಆಮ್ಲೆಟ್ ಒಳಗ ಉಳ್ಳಾಗಡ್ಡಿ ಅದು ಹಾಕೋದ್ ಇಷ್ಟ ಇಲ್ಲ, ಟೊಮ್ಯಾಟೊ.
ಏನೋ ಅವಾಗ ಅವತ್ತು ಇಷ್ಟ ಇಲ್ಲ ನೋಡ ಆಮ್ಲೆಟ್ ಒಳಗೆ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊನು ಇವೇನು ಇಷ್ಟ ಆಗಲ್ಲ ಅವು. ಪ್ಲೇನ್ ಆಮ್ಲೆಟ್ ಇಷ್ಟ ಆಗುತ್ತೆ ಅವು. ಸೊ ಎಗ್ ರೈಸ್ ಮಾಡ್ಕೊಳಕ ವೈಟ್ ರೈಸ್ ಮಾಡ್ಕೊಂಡೆ ನೋಡ್ರಿ.
ಮಮ್ಮಿ, ನಂಗೆ ಟಿಫಿನಿಗೆ ಇದನ್ನ ಕಟ್ಟ ಎಗ್ ರೈಸ್.
ಏನ ಎಗ್ ರೈಸ್ ಎಲ್ಲ ಒಯ್ಬಾರ್ದ ಹಂಗ ಹೊರಗ, ಮನ್ಯಾಗ ಅಷ್ಟ ಮಾಡ್ಕೊಂಡ್ ತಿನ್ನು ಅಂತಾರವ, ನನಗೂ ಗೊತ್ತಿಲ್ಲ ಮತ್ತ ಅಂತಾರ.
ಕಲಿಸ್ಕೊ. ಮಿಕ್ಸ್ ಭಾಜಿ.
ಟೈಮ್ ಆಗತ್ತಾ ನಿಮಗ?
ಸರಿ.
ನೀರ್ ಕಾದವನ ನೀನು.
ಕಲಿಸ್ಕೊ.
ಎಸ್, ಈಗ ನೋಡ್ರಿ ನಾನು ಯಾವ ರೀತಿ ಎಗ್ ರೈಸ್ ಮಾಡ್ತೀನಿ ಅಂತ ಕ್ವಿಕ್ ಆಗಿ ತೋರಿಸ್ತೀನಿ. ಫಸ್ಟ್ ಒಂದು 3ರಿಂದ ಒಂದು 4 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿನಿ. ಸೊ ಅದು ಬಿಸಿನೂ ಆಗೈತಿ. ಈಗ ಕಟ್ ಮಾಡ್ಕೊಂಡಿರುವಂತ ಉಳ್ಳಾಗಡ್ಡೆ ಹಾಕೊಂತೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ, ಕೆಂಪಗಾಗಬಾರ್ದು. ಉಳ್ಳಾಗಡ್ಡೆ ಹಸಿ ವಾಸನೆ ಹೋಗ್ಬೇಕು ನೋಡ್ರಿ, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಸೊ ಈಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳಕಂತೀನಿ. ಇದರ ಬದಲಾಗಿ ಶುಂಠಿನ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕೋಬಹುದು. ಸೊ ಈಗ ನೋಡ್ರಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮಾಟೊ ಹಾಕೊಳಕಂತೀನಿ. ಇದು ಸ್ವಲ್ಪ ಸಾಫ್ಟ್ ಆಗ್ಬೇಕು ಟೊಮಾಟೊ. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳಕಂತೀನಿ.
ಆ್ಯಂಡ್ ಈಗ ಒಂದು ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳಕಂತೀನಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಸಾಕು. ನೆಕ್ಸ್ಟ್ ಈಗ ಹಚ್ಚ ಖಾರದ ಪುಡಿ ಹಾಕೊಳಕಂತ ನೋಡ್ರಿ. ಇದ್ರ ಬದಲಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಕಲೆಗೆವು ತೊಗೊಂಬರ್ಬೇಕು. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಟೈಮ್ ನೋಡ್ರಿ, ಈಗ ನೋಡ್ರಿ 3 ಎಗ್ನ ಹೊಡ್ಕೊಂಡು ಹಾಕ್ಕೊಂಡೇನಿ. ಸೊ ಇದನ್ನ ಈಗ 3 ಎಗ್ ಹಾಕಿ ನೋಡ್ರಿ. ಹಾಕಿದ ಕೂಡಲೇ ಮಿಕ್ಸ್ ಮಾಡೋದು ಬೇಡ. ಸೊ ಒಂದು ಸ್ವಲ್ಪ ಬೇಯ್ಲದು. ಬೇಕಿದ್ರೆ ಪೆಪ್ಪರ್ ಪೌಡರ್ನು ಆ್ಯಡ್ ಮಾಡ್ಕೋಬೋದು, ಧನಿಯಾ ಪೌಡ್ರು. ಸೊ ಇದೆಲ್ಲ ನಾನು ಅದೆಲ್ಲ ಹಾಕಿದ್ರೆ ಸ್ವಲ್ಪ ಇನ್ನೂ ಹೆವಿ ಹೀಟ್ ಆಗುತ್ತಾ ಅಂತೇಳಿ ಸೊ ಅದೆಲ್ಲ ನಾನು ಆ್ಯಡ್ ಮಾಡೋಕ್ಕಂತಿಲ್ಲ. ಸೊ ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಆತು.
ಆಗಕ್ಕಂತೈತೆ ನೋಡೋಣ ಈಗ.
ಇಷ್ಟ ಬರೀ.
ಸೊ ಇವಾಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಜೋರು ಮಾಡ್ಕೊಳ್ಳೋಣ. ಫುಲ್ಲು ಸಣ್ಣ ಮಾಡಿದ್ದೆ.
ಬರೀ ಇಷ್ಟ ಮಮ್ಮಿ. ಅದು ಪೈಲ ಎಗ್ ಒಡದ್ ಹಾಕಿದ್ದಾಗ ರೊಟ್ಟ ಭಾಳ ಇತ್ತ.
ಸೊ ಈಗ ನೋಡ್ರಿ ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬಾರ್ದು. ಸೊ ಈ ಟೈಮ್ನಾಗ ರೈಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಈಗ ನೋಡ್ರಿ ರೈಸ್ ಹಾಕೊಂಡಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ರೈಸ್
ಒಂದ್ 3 ಜನಕ್ಕೆ ಆಗುವಷ್ಟು ನಾನು ಎಗ್ ರೈಸ್ ಮಾಡಕಂತೀನಿ.
ಹೂವ ಹುಟ್ಟಾಕತೈತ್ಯಾ, ಹೂವ ಅಂತ.
ಬರಗಾಲ ಹೂವ
ಹಾ, ಹಿಂಗತ್ತೆ ಆಗ್ಬೇಕಲ್ಲ ಅಷ್ಟ.
ಅಳಕಂತನ. ಸೊ ರೈಸ್ ಹಾಕಿಂದ ಗ್ಯಾಸ್ ಫ್ಲೇಮ್ನ ಫುಲ್ ಸಣ್ಣ ಇಟ್ಟು ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊತ್ತಿ ಬಿಡ್ತೈತಿ.
ಪಪ್ಪ ನಮಗ್ ಎಗ್ ರೈಸ್ ಹಿಂಗ್ ಮಾಡ್ಕೊಟ್ಟಿಲ್ಲ.
ಮತ್ತೆ ಹೆಂಗ್ ಮಾಡ್ಕೊಟ್ಟಿದ್ದ? ಸೊ ನಾನು ಅದ ಹೇಳಿನಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಾಕಂತೀನಿ.
ಸೇಮ್ ಇದೇನ್?
ಎಗ್ ಬುರ್ಜಿ ಮಾಡ್ತೀನಲ್ಲ ಫ್ರೆಂಡ್ಸ್, ಸೇಮ್ ಅಷ್ಟೇ. ಎಗ್ ಬುರ್ಜಿನ ಫುಲ್ ಡ್ರೈ ಮಾಡ್ತೀವಿ, ಬಟ್ ಇದನ್ನ ಇನ್ನೂ ಸ್ವಲ್ಪ ಏನಂತಾರ ಮಾಯ್ಶ್ಚರ್ ಇರುವಾಗನ ರೈಸ್ ಹಾಕಿ ಮಿಕ್ಸ್ ಮಾಡಬೇಕು. ಅದು ಪೂರಾ ಡ್ರೈ ಆಗಬಾರ್ದು. ಸೊ ಕೊತ್ತಂಬರಿ ಸೊಪ್ಪು ಇದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕೋಬಹುದು. ಸೊ ಇದೆಲ್ಲ ನಾನು ಹಾಕಕ್ಕಂತಿಲ್ಲ, ಗೊತ್ತಲ್ಲ ನಿಮ್ಗ ನಮ್ಮ ವ್ಯೂವರ್ಸ್ಗೆ.
ಯಾಕಂದ್ರ
ನಮ್ಮ ಮನೆಯೊಳಗೆ ಕೊತ್ತಂಬರಿ ಸೊಪ್ಪು ಅದು ಅಷ್ಟು ಯೂಸ್ ಮಾಡಲ್ಲ, ಯಾವಾಗಾದ್ರೂ ಸ್ಪೆಷಲ್ ಇದ್ದಾಗ ಅಷ್ಟ, ಹಿಂಗೆ ಹಬ್ಬ ಫೆಸ್ಟಿವಲ್ ಇರುತ್ತಲ್ಲ, ಸೊ ಅವಾಗಷ್ಟ ಯೂಸ್ ಮಾಡ್ತೀವಿ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ನಾವು ಅಡುಗೆಗೆ ಅದು ಯೂಸ್ ಮಾಡೋದ್ರಿಂದ ಸೊ ಕಾಲು ನೋವು ಅದು ಬರ್ತಾವ ನೋಡ್ರಿ, ಮೊಣಕಾಲು ನೋವು. ಹಂಗಾಗಿ ನಮ್ಮ ಮನ್ಯಾಗ ಯೂಸ್ ಮಾಡಲ್ಲ.
ಸೊ ಈಗ ನೋಡ್ರಿ, ಒಂದ್ ಸ್ವಲ್ಪ ಸೆಜ್ವಾನ್ ಚಟ್ನಿ ಹಾಕಿದ್ರಾಯ್ತು, ಒಂದ್ ಟೇಸ್ಟ್ ಒಂದು ಡಿಫ್ರೆಂಟ್ ಬರ್ತೈತಿ ಅಂತ ಒಂದ್ ಸ್ವಲ್ಪ ಹಾಕಂತೀನಿ. ಅನ್ವಿತನ ನೆನಪು ಮಾಡಿದ್ಲು, ಅದ್ರ ಕಲರ್ ನೋಡಿ. ಸೊ ಯಾಕೆ ಹಾಕ್ಬಾರ್ದು ಅಂತ ಅನ್ಸಿ ಹಾಕಕಂತೀನಿ ನೋಡ್ರಿ. ಇನ್ನೂ ಟೇಸ್ಟ್ ಚೆನ್ನಾಗಾಗುತ್ತಲ್ಲ. ಸೊ ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ರೈಸನ್ನು ಹಾಕೋಬೋದು. ಸೊ ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಎಗ್ ರೈಸ್ ರೆಡಿ ಐತೆ ನೋಡ್ರಿ. ಸಖತ್ತಾಗಿದೆ ಅಂತಂದು ಹೇಳ್ಬೋದು. ಸೊ ನೋಡೋದಕ್ಕನ ಎಮ್ಮಿ ಎಮ್ಮಿ ಆಗೈತಿ, ಇನ್ನು ಟೇಸ್ಟ್ ಕೂಡ ಸೊ ಅಷ್ಟೇ ಸೂಪರ್ ಆಗಿರ್ಬೋದು. ಸೊ ನೋಡೋಣ ಟೇಸ್ಟ್ ಮಾಡಿ ಹೆಂಗಾಗೈತಿ ಅಂತ.
ಹೊರಗೆ.
ನೋಡೋಣ ಟೇಸ್ಟ್ ಹೆಂಗಾಗೈತಿ.
ತಗೋ.
ರೆಡಿ.
ಖಾರ ಕಡಿಮೆ ಐತಿ. ಹೌದ್ಲಾ?
ಆಗೈತಲ್ಲ ಖಾರ, ಇನ್ನೂ ಏಟ್ ಹಾಕ್ಬೇಕು ನೀವು. ಸೊ ಈಗ ಎಗ್ ರೈಸ್ ರೆಡಿ ಐತೆ ನೋಡ್ರಿ. ಹಗಲನ್ನ ಸ್ನಾನ ಮಾಡಿಸ್ಕೊಂಡ್ ಬರ್ತೇನೆ, ನೀರ್ ಕಾದವು. ಅನಿತಾ, ಅವ್ನು ಸ್ನಾನ ಮಾಡ್ಸ್ರಾಗ ನೀನ್ ನಾಷ್ಟ ಮಾಡಿ ಹಾಕಿ ಕೊಟ್ಬಿಡ್ತೀನಿ.
ಪೆನ್.
ತಗೋ, ಆ ಬಟಲ್ ತಗೊಂಡು ಬ್ಯಾಗ್ನ ಇಟ್ಕೋ. ಸೊ ಈಗ ಅರುಣ ಸ್ನಾನ ಮಾಡಿಸಿದ್ದಾಯ್ತು. ಜಲ್ದಿ ಬರ್ಬೇಕ ರವಿನ, ಟೈಮ್ ಆಗೈತಿ. ಮತ್ತ ಅಕ್ಕನ್ ಕಳ್ಸ್ಬೇಕು ನಾ ಹೊಳ್ ನೀನ್ ಕಳಿಸ್ ಬಂದು. ಚಂದಾಗ ಅಭ್ಯಾಸ ಮಾಡಿ ಏನ. ಚಪ್ಪಲಕ್ಕು ಕೊಡು ಬ್ಯಾಗ್. ಸೊ ಈಗ ಅರವಿನ ಟ್ಯೂಷನ್ ಕಳ್ಸಿ ಬಂದೆ ನೋಡ್ರಿ. ನಾನು ನೆಕ್ಸ್ಟ್ ಅನ್ವಿತನ ಕಳಿಸ್ಬೇಕು.
ಸಾಕು, ಇಷ್ಟ ಸಾಕು ನನಗೆ.
ಇಷ್ಟು ಸಾಕ?
ಸಾಕು ಮಮ್ಮಿ, ನಾ ಅಷ್ಟು ತಿನ್ನಂಗಿಲ್ಲ ಈ ಪಲ್ಯ.
ಸೊ ತಿನ್ನು, ತಿನ್ಬೇಕು, ಚಲೋ ಇದು ಸರಿಗೆ ಪಲ್ಯ.
ಯಾವ
ಸೊ ಅನ್ವಿತಾಗ ಈಗ ಲಂಚ್ ಬಾಕ್ಸ್ ರೆಡಿ ಮಾಡಕಂತೀನಿ ನೋಡ್ರಿ. ಅನ್ವಿತಾ ಈಗ ಹೋದಾಕಿ.
ಮಮ್ಮಿ, ಉಳಿತೈತಿ, ನಾ ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿಂತೇನೆ ಅದನ್ನ.
ತೆಗಿತೀನ ಹೋದಾಕ್ಲ ಹಂಗ ಹಾಕ್ಲ.
ಹಿಂಗ ಮೆತ್ತಗೆ.
ಸೊ ಅನ್ವಿತಾ ಈಗ ಹೋದಾಕಿ ಒಮ್ಮಕ್ಳೆ ರಾತ್ರಿ ಬರ್ತಾಳ, ಹಂಗಾಗಿ ಲಂಚ್ ಹೋಯ್ತಾಳ ನೋಡ್ರಿ. ಪಲ್ಯ ತೆಗಿಲಿ. ಇಷ್ಟು ಪಲ್ಯ ತಿನ್ನಕ್ಕಾಗಲ್ಲ ನಿನಗ.
ನಾನು ಸ್ವಲ್ಪ ಸ್ವಲ್ಪ ತಿಂತಾನೆ.
ಎರಡು ರೊಟ್ಟಿ.
ಒಂದ ರೊಟ್ಟಿ ಸಾಕು ನನಗೆ.
ಕೊಡತ್ತ ಹರ್ದಾಕಿ ನೋಡಿ, ಹಂಗ ಹಾಕಿನಿ, ಹರ್ಕೊಂಡ್ ತಿನ್ನು.
ಎರಡು ರೊಟ್ಟಿ ಹಾಕಿ.
ಬಾಟಲ್ ತುಂಬ್ಕೊಂಡಿ.
ಇಲ್ಲ, ಮನೆಗೆ ಹೋಗಿ ನೀನು ತಿಳಿಸಿಲ್ಲ. ಎಲ್ಲಾ ಮನಿ ಕ್ಲೀನ್ ಮಾಡೋಣ.
ನಾಷ್ಟ ಮಾಡ್ಬೇಕು, ಬಟ್ಟೆ ತೊಳಿಬೇಕು,
ಭಾಂಡೆ ತಿಕ್ಬೇಕು ಇಷ್ಟ.
ಬಾಂಡೆ ತಿಕ್ಬೇಕು, ಇನ್ನ ಸ್ನಾನ ಇಲ್ಲ.
ಸೊ ಈಗ ನೋಡ್ರಿ, ಅನ್ವಿತನ ಟ್ಯೂಷನ್ ಕಳ್ಸಕ್ಕೆ ಹೊಂಟೀನಿ. ಅದನ್ನಂತೂ ಕಳಿಸಿ ಬಂದೀನಿ. ಸೊ ಇನ್ನೂ ನಾಷ್ಟ ಇಲ್ಲ. ಈಗ ಈಕಿನ ಕಳಿಸಿ ಮನೆಗೆ ಹೋಗಿ ನಾಷ್ಟ ಮಾಡಬೇಕು. ಹೊಟ್ಟೆ ಹಸ್ತು, ಬೆನ್ನು ನೋವಾಕಂತೈತಿ. ರೊಟ್ಟಿ ಮಾಡೋದು ಮುಗಿದಿಂದನ ಹೊಟ್ಟೆ ಹಸ್ವಾಗಿತ್ತು. ಮತ್ತು ಇವ್ರನ್ನ ಸ್ನಾನ, ಇವ್ರನ್ನ ಕಳ್ಸೋದು, ಸೊ ಇದೆಲ್ಲ ಇಟ್ಕೊಂಡು ಮತ್ತು ನಾಷ್ಟ ಮಾಡ್ಕೊಂತ ಏನು ನಿಂದಿರ್ಲಿ ಅಂತಂದು, ಸೊ ಇವ್ರನ್ನೆಲ್ಲ ಕಳಿಸಿ ನಾಷ್ಟ ಮಾಡೋದು. ಇನ್ನೂ ಆನ್ಲೈನ್ ಹೋಗಿಲ್ಲ ಮತ್ತು ನೋಡಿದ್ರೆ ಟೈಮ್ ಭಾಳ ಆಗೈತಿ.
ನಾವು ಸ್ಕೂಲಿಗೆ ಹೋದ್ವಿ ಅಂದ್ರೆ ಈಗ ನೀವು ಮನ್ಯಾಗ ಕುಂತೀವಿ.
ಸೊ ಬರ್ರಿ, ನಾಷ್ಟ ಮಾಡೋಣ ಅಂತ. ಸೊ ಈಗ ಮನೆಗೆ ಬಂದ ಕೂಡಲೇ ಫಸ್ಟ್ ನಾಷ್ಟ ಮಾಡಕ್ಕಂತೀನಿ. ಟೈಮು 11 ಗಂಟೆ ಮೇಲೆ ಆಗೈತೆ ನೋಡ್ರಿ. ಸೊ ಈಗ ನಾಷ್ಟ ಮಾಡಕತ್ತೀನಿ. ಮಕ್ಕಳು ಸ್ಕೂಲ್ ಇದ್ದಾಗ ಒಂಥರ ರುಟೀನ್, ಸ್ಕೂಲ್ ರಜೆ ಇದ್ದಾಗ ಒಂಥರ ರುಟೀನ್. ನನಗೆ ಸ್ಕೂಲ್ ರಜೆ ಇದ್ದ ಕೂಡಲೇ ಏನಾಗುತ್ತೆ ಅಂತಂದ್ರೆ, ಟ್ಯೂಷನ್ ಬೆಳಗ್ಗೆ ಇರ್ತಿರ್ತಾರ. ಸೊ ಹಂಗಾಗಿ ಅವ್ನ್ ಕಳ್ಸೋದು ಮತ್ತು ಈಕಿನ ಕಳ್ಸೋದು, ನಾನು ನಾಷ್ಟ ಲೇಟ್ ಆಗಿ ಬರ್ತೈತಿ ನೋಡ್ರಿ. ಸೊ ಹೊಟ್ಟೆ ಹಸ್ದು ಬೆನ್ನು ನೋವಾಕಂದೈತಿ. ಆಕ್ಚುಲಿ ಕುಂತು ನಾಷ್ಟ ಮಾಡಕ್ಕೂ ಆಗೋಲ್ದು. ಒಂದ್ ಸ್ವಲ್ಪ ಮಲ್ಕೊಂಡಿದ್ದು ಆಮ್ಯಾಗ ನಾಷ್ಟ ಮಾಡೋಣ ಅಂತ ಅನ್ಸಕಂದೈತಿ. ಸ್ಕೂಲ್ ಇದ್ದಾಗ ಏನೋ ಒಂದ್ ರೀತಿ ಬೇಷ, 9, 9:30 ಭಾಳ ಅಂದ್ರ. ಸೊ ಇಷ್ಟೊತ್ತೇ ಅಡುಗೆ ಕೆಲಸ ಪೂರಾ ಮುಗಿದಿರ್ತೈತಿ ನೋಡ್ರಿ. ಸೊ ಇನ್ನೂ ಅಲ್ಲಿ ಬಾಂಡೆ ಅದಾವ ತೊಳೆಯವು. ಎಗ್ ರೈಸ್ ಮಾತ್ರ ಸಖತ್ತಾಗೈತೆ ನೋಡ್ರಿ. ಫಸ್ಟ್ ಟೈಮ್ ಮಾಡಿದ್ನು, ಚಲೋ ಆಗೈತೆ ಟೇಸ್ಟ್. ಸೊ ಏನೋ ಈ ರೀತಿಯಾಗಿ ಮಾಡಿ ನೋಡ್ರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಹಂಗ ನೀವು ಹೆಂಗ್ ಮಾಡ್ತೀರ ಅನ್ನೋದನ್ನ ಹೇಳ್ರಿ. ಸೊ ನಾನು ಅಂಕರ್ ಹಿಂಗೆ ಮಾಡೀನಿ. ಎಸ್ ಫ್ರೆಂಡ್ಸ್, ನೋಡ್ರಿ, ನಾಷ್ಟ ಆಯಿತು. ನಾಷ್ಟ ಆಗಿ ಸುಮಾರು ಹೊತ್ತು ಆಯ್ತು ಆ್ಯಕ್ಚುಲಿ. ಸೊ ಆನ್ಲೈನ್ ಕೆಲಸ ಎಲ್ಲ ಇರ್ತಲ್ಲ, ಸೊ ಅದನ್ನೆಲ್ಲ ಮಾಡ್ಕೊಂತ ಕುಂತಿದ್ದೆ. ಇನ್ನು ಸ್ವಲ್ಪ ಇವತ್ತು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ. ಟಾಯ್ಲೆಟು ಮತ್ತು bathroom and wash basin, kitchen gallery ಐತಲ್ಲ, ಸೊ ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದೈತಿ. ಸೊ ಮಾಡ್ಕೋಬೇಕು. ಆ್ಯಂಡ್ ರೇಣುನು ಟ್ಯೂಷನಿಂದ ಹೋಗಿ ಕರ್ಕೊಂಡು ಬರಬೇಕು. ಕರ್ಕೊಂಬರೋ ಟೈಮ್ ಆಗೈತಿ. ಈಗ ಹೋಗಿ ಕರ್ಕೊಂಡು ಬಂದು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಈಗ ಅರುಣ ಟ್ಯೂಷನಿಂದ ಕರ್ಕೊಂಡು ಬಂದೆ. ಸೊ ಊಟನೂ ಹಾಕಿಕೊಟ್ಟಿನಿ. ಊಟ ಮಾಡ್ಕೊಂತ ಟಿವಿ ನೋಡಕ್ಕಂತ ನೋಡ್ರಿ. ನಾನೀಗ ನನ್ನ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಬಾತ್ರೂಮ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು, ಸೊ ಇದನ್ನ ಕ್ಲೀನ್ ಮಾಡ್ಕೊಳಕ್ಕಂತೀನಿ. ಬಟ್ಟೆನೂ ಇನ್ನೂ ತೊಳೆದಿರಲಿಲ್ಲ, ಬಟ್ಟೆ ಎಲ್ಲ ತೊಳೆದು ಹಾಕಿ, ಸೊ ಈಗ ಬಾತ್ರೂಮ್ ಕ್ಲೀನ್ ಮಾಡಕ್ಕಂತೀನಿ. ಇನ್ನೂ ಸ್ನಾನ ಇಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿದ್ನ ಸ್ನಾನ ಮಾಡ್ಕೊತೀನಿ, ಅಂದ್ರೆ ಮೈನೂ ಹಗುರ ಆಗ್ತೈತಿ. ಸೊ ಡೀಪ್ ಕ್ಲೀನ್ ಮಾಡಕ್ಕಂತೀನಿ. ಡೈಲಿ ಕ್ಲೀನ್ ಮಾಡ್ಕೊತಾರನ ಇರ್ತೀನಿ ಸ್ವಲ್ಪ ಸ್ವಲ್ಪ. ಕಣ್ಣಿಗೆ ಸ್ವಲ್ಪ ಏನಾದರೂ ಗಲೀಜು ಕಾಣಿಸ್ತು ಅಂತಂದ್ರೆ, ಅಂದ್ರೆ ಹೆಜ್ಜೆ ಗುರುತು, ಹಿಂಗೆ ಸೋಪ್ ಕುಂತಿರೋ ಗುರುತು, ಹಿಂಗೆ ಏನಾದ್ರು ಕಣ್ಣಿಗೆ ಕಾಣಿಸ್ತು ಅಂತಂದ್ರೆ ಆಗಿಂದಾಗ ಕ್ಲೀನ್ ಮಾಡ್ಕೊಂಬರ್ತೀನಿ. ಹಾಗಾಗಿ ಅಷ್ಟೊಂದು ಏನು ಗಲೀಜು ಅನ್ಸಂಗಿಲ್ಲ. ಸೊ ಹಿಂಗೆ 15 ದಿನಕ್ಕೆ, ಹಿಂಗೆ 20 ದಿನಕ್ಕೆ ತಿಂಗಳಿಗೆ ಹಿಂಗೆ ಡೀಪ್ ಕ್ಲೀನ್ ಮಾಡ್ಕೊತೀನಿ ನೋಡ್ರಿ, ಯಾವಾಗ ಟೈಮ್ ಸಿಗುತ್ತಲ್ಲ. ಸೊ ಟೈಮ್ ಸಿಗಲಿಲ್ಲ ಅಂದ್ರೆ ಟೈಮ್ ಮಾಡ್ಕೊಂಡು ತೊಳಿಬೇಕಾಗ್ತೈತಿ. ಸೊ ನನ್ಗೆ ಅಷ್ಟು ಗಲೀಜು ಅನ್ಸಿದ್ರೆ ನಂಗೆ ಅಷ್ಟು ಇಷ್ಟನ ಅನ್ಸಂಗಿಲ್ಲ. ಒಟ್ಟು ನನ್ನ ಮನೆ ನೀಟಾಗಿ ಕ್ಲೀನಾಗಿ ಇರಬೇಕು. ಸೊ ಅಂದ್ರೆ ನನ್ಗೆ ಒಂದು ರೀತಿ ಖುಷಿಯಾಗಿರ್ತೀನಿ. ಕ್ಲೀನಾಗಿಲ್ಲ ಅಂತಂದ್ರೆ ಅದೇನೋ ಗೊತ್ತಿಲ್ಲ, ನನಗೆ ಒಂಥರ ಇರಿಟೇಟ್, ಒಂಥರ ಸಿಟ್ಟು ಬರ್ತಾ ಇರ್ತೈತಿ. ಸುಮ್ಮ ಸುಮ್ಮನೆ ನಾನು ಅದನ್ನ ಗಲೀಜು ನೋಡಿದ್ರೆ ಸಾಕು ಸಿಟ್ಟು ಬರ್ತಿರ್ತೈತಿ ನೋಡ್ರಿ ನನ್ಗೆ. ಆ ರೀತಿ ಮೈಂಡ್ ಸೆಟ್ನ್ಯಾಗ ಅದೀನಿ ನಾನು. ನಾನು ಮುಂದೆ ಮುಂದೆ ಕ್ಲೀನ್ ಮಾಡಿರ್ತೀನಿ, ಹಿಂದಿಂದ ಮತ್ತೆ ಗಲೀಜು ಮಾಡಿದ್ರು ಅಂತಂದ್ರೆ ಅವಾಗಂತೂ ವಿಪರೀತ ಸಿಟ್ಟು ಬರ್ತಿರ್ತೈತಿ, ಮನ್ಯಾಗ ಒದಾಡಕ್ಕೆ ಅಂದ್ಬಿಡ್ತೀನಿ. ಸೊ ಈಗ ನೋಡ್ರಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇವಾಗ ಸಮಾಧಾನ ಆಯಿತು. Bathroom, toilet, wash basin and kitchen ಹತ್ರ ಗ್ಯಾಲ್ರಿ ಆ್ಯಂಡ್ ಬಾತ್ರೂಮಲ್ಲಿರೋ ಬಕೆಟು, ಬುಟ್ಟಿ ಎಲ್ಲ ಒಂದು ಬಿಡ್ದಂಗೆಲ್ಲ ಕ್ಲೀನ್ ಮಾಡ್ತೀನಿ. ಡೀಪ್ ಕ್ಲೀನ್ ಅಂದ್ರೆ ಒಂದು ಬಿಡ್ದಂಗೆಲ್ಲ ಕ್ಲೀನ್ ಮಾಡ್ಕೊತೀನಿ ನೋಡ್ರಿ, ಸೆಲ್ಫು ಸೊ ಎಲ್ಲನೂ ಬಂತು. ಆ್ಯಕ್ಚುಲಿ ಎಷ್ಟೊಂದು ದಿನಗಳಾಗಿತ್ತು ಹಿಂಗೆ ಡೀಪ್ ಕ್ಲೀನ್ ಮಾಡಿ, ಒಟ್ಟು ಟೈಮ ಸಿಕ್ಕಿರಲಿಲ್ಲ. ಮ್ಯಾಗಿಂದ ಮ್ಯಾಗ ಬರೀ ಊರಿಗೆ ಹೋಗೋದು ಬರೋದು ಇದೇ ಆಗಿಬಿಟ್ಟಿತ್ತು. ಸೊ ದಸರಾ ಹಬ್ಬದಾಗ ಕ್ಲೀನ್ ಮಾಡಿಂದ ಯಾವಾಗೊಮ್ಮೆ, ದೀಪಾವಳಿ ಹಬ್ಬದಾಗಿಂದ ಯಾವಾಗೊಮ್ಮೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ ಟೈಮ್ ಸಿಕ್ಕಾಗ. ಸೊ ಅದಾಗಿಂದ ಇವಾಗ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಏನೋ ಒಂದು ರೀತಿ ಮನ್ಸಿಗೆ ಸಮಾಧಾನ ಆಯಿತು. ಮತ್ತು ಕ್ಲೀನ್ ಎಲ್ಲ ಮಾಡಿಂದ ಸ್ನಾನ ಎಲ್ಲ ಮಾಡಿಕೊಂಡು ಊಟ ಮಾಡಿದೆ, ಅವ್ರಿಗೂ ತಿನ್ನಿಸಿದೆ. ಪಲ್ಯ ಚೆನ್ನಾಗಾಗಿರಲ್ಲ ಅಂತಂದು ಅವ ರೊಟ್ಟಿ ಪಲ್ಯ ತಿಂದೇ ಇರಲಿಲ್ಲ. ಸೊ ಪಲ್ಯ ಮತ್ತು ಮೊಸರು ಅದು ಹಾಕೊಂಡು ತಿಂದು ರುಚಿ ತೋರಿಸಿದೆ. ಮಮ್ಮಿ ಸಖತ್ತಾಗೈತೆ ಅಂತಂದು ಚಪ್ಪರ್ಸ್ಕೊಂಡು ತಿಂದ. ಆ್ಯಂಡ್ ಹಸ್ಬೆಂಡ್ ಈಗ ಡ್ಯೂಟಿಯಿಂದ ಬಂದು ಅವರು ನೋಡ್ರಿ ನಮ್ಗೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೇಳಿ ಸ್ವೀಟ್ ಕಾರ್ನ್ ಮಾಡಿ ಕೊಟ್ಟರು. ಸೊ ಅನ್ವಿತನ ಹೋಗಿ ಟ್ಯೂಷನಿಂದ ಕರ್ಕೊಂಡು ಬಂದರು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.